ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ ಸರ್.
ಸರ್, ಒಂದು ಓಟ್ 18 ಒಂದು ಗಾಡಿ ಕಳಿಸ್ಬಿಟ್ಟು, ರೆಡ್ ಕಾರು.
ಹ್ಞೂ, ಹೌದು ಸರ್.
ಮಾಡಲ್ ಎಷ್ಟು?
ಸರ್, ಅದು 2009 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ಸರ್, ಅದು ಎಷ್ಟು, 80,000 ಓಡಿದೆ.
80,000 ಓಡಿದೆಯಾ?
ಹಾಂ.
I10
sir, ಅದು ಎಷ್ಟು ಓಡಿದೆ ಗಾಡಿ?
ಹೌದಾ?
ಹಾಂ, 80,000 ಓಡಿದೆ ಸರ್.
i10 ಇದು?
i10.
i10 ಯಾವ್ದು, ಮ್ಯಾಗ್ನಾ ಸ್ಪೋರ್ಟ್ಸಾ?
ಸರ್, ಇದು ಮ್ಯಾಗ್ನ.
ಮ್ಯಾಗ್ನ.
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್, ಇದರಲ್ಲೆಲ್ಲ four window, power steering, music system.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಎಲ್ಲ ಟೈರಲ್ಲಿ 100%.
100% ಇದಾವ?
ಹೌದು ಸರ್.
ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಸರ್, ಏನು ಸರ್?
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ನೀಟಾಗಿದೆ ಗಾಡಿ.
ಆ ಥರ ಇಲ್ಲ, ನೀಟಾಗಿದೆಯಾ?
ಹೌದೌದು.
i10 magna ಅಲ್ಲ ಅದು?
ಹೌದು ಸರ್.
i10 magna. ಟೈರ್ಗಳನ್ನು?
ಸರ್, ಎಲ್ಲ 100% ಇದೆ.
ಪೆಟ್ರೋಲ್ ಬರ್ತದಲ್ಲ ಇದು ಗಾಡಿ?
ಹೌದು, ಪೆಟ್ರೋಲ್.
ಎಷ್ಟು ಕೊಡ್ತದ ಮೈಲೇಜು?
ಬರುತ್ತೆ ಸರ್, ಒಂದು 16, 17.
16ರಿಂದ 17.
ಹ್ಞೂ.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಇಲ್ಲ ಸರ್, ಏನಿಲ್ಲ.
ಆ ಥರ ಏನಾಗಿಲ್ಲ?
ಏನಿಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಇದು?
ಸರ್, ಇದು ಹೊಸಕೋಟೆ.
ಹೊಸಕೋಟೆ.
ಹ್ಞೂ.
ಅಲ್ಲಿ ಲೋಕಲ್ ಏನಾ?
ಹಾಂ, ಹೌದು ಸರ್, ಹೊಸಕೋಟೆ ಬೆಂಗಳೂರು ಡಿಸ್ಟಿಕ್ಗೆ.
ಹ್ಞೂ ಹ್ಞೂ
ಹೊಸಕೋಟೆ KR Puram ಅಂತ ಬರುತ್ತೆ. KR Puram ಆದ್ಮೇಲೆ ನೆಕ್ಸ್ಟ್ ಹೊಸಕೋಟೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾನು ಎರಡೂವರೆ ಹೇಳ್ತಾ ಇದ್ದೀನಿ, ಎರಡು ಕಾಲ್ಗೆ ಆಗುತ್ತೆ.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ?
ಸರ್, ಅವ್ರು ತಗೊಂಡವ್ರು ಮಾಡಿಸ್ಕೊಬೋದು.
ಹಾಂ, ಬೇಕಾದ್ರೆ ಮಾಡಿಸ್ಕೋಬೋದು.
ಮಾಡಿಸ್ಕೊಬೋದು.
ಎರಡೂವರೆ ಹೇಳ್ತಿದ್ದೀರಾ?
ಹೌದು.
ಎರಡೂವರೆ. ಓನರ್ ಎಷ್ಟಂದ್ರೆ?
ಎರಡು ಕಾಲ್ಗೆ ಆಗುತ್ತೆ. ಒಂದು ಹೆಚ್ಚು ಆಗುತ್ತೆ ಸರ್, ಒಂದು 5,000.
ಒಂದು 5-10 ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ ಹ್ಞೂ.
ಎರಡೂವರೆ ಅದ್ರ ಒಂದು ಎರಡು ನಲ್ವತ್ತಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಹೌದು ಸರ್.
ಹ್ಞೂ. ಮಾಡಲ್ ಎಷ್ಟು ಗಾಡಿ ಇದು?
9 ಸರ್.
2000?
2009.
2009, i10 Magna.
ಹೌದು.
2.40 ಫೈನಲ್ ಹೇಳ್ತಿದ್ದೀರಾ?
ಹೌದು ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ, ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Right.